ಇತ್ತ ಸಂಗೀತ ಮತ್ತು ಕಾರ್ತಿಕ್ ನಡುವೆ ದೊಡ್ಡ ಮಾರಾಮಾರಿನೇ ಆಗಿದೆ ಅಂತ ಹೇಳ್ಬೋದು. ನೀನೊಬ್ಬ ದೊಡ್ಡ ಬಕೆಟ್ ಕಾಣಲ್ಲೋ ಅಂತ ಹೇಳಿ ಸಂಗೀತ ನೇರವಾಗಿ ಕಾರ್ತಿಕ್ಗೆ ಹೇಳ್ತಾಳೆ. ಈ ಮಾತನ್ನು ಕೇಳಿದಂಥ ಕಾರ್ತಿಕ್ಗೆ ಸಿಕ್ಕಾಪಟ್ಟೆ ಕೋಪನೂ ಕೂಡ ಅಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಯಾರು ಯಾರು ಬಕೆಟ್ ಅಂತ ಗೊತ್ತಾಗುತ್ತೆ. ಮೊನ್ನೆ ಪ್ರತಾಪ್ ಕಲ್ಲಿ ನೀನು ಮಾತಾಡಿದಂಥ ಬುದ್ಧಿ ನಂಗೆ ಗೊತ್ತಾಯಿತು. ಇಷ್ಟು ದಿನ ನಾನು ನೀನೊಂದು ಒಳ್ಳೆ ಫ್ರೆಂಡ್ ಅಂತ ಇದ್ದಿದ್ದಷ್ಟು ಬಿಟ್ಟು ನೀನು ಬಕೆಟ್ ಹಿಡಿತೀನಿ ಅಂತಲ್ಲ ಇದ್ದಿದ್ದು. ಅದು ಅಲ್ಲದೆ ವಿನಯ್ಗೂ ನನಗೂ ಬಕೆಟ್ ಅಂತ ಹೇಳ್ತೀಯಲ್ಲ, ವಿನಯ್ದು ನಂದು ಫ್ರೆಂಡ್ಶಿಪ್ ಎಂಥದ್ದೇ ಗೊತ್ತು ನಿನಗೆ? ಮುಂಚೆಯಿಂದ ನಾವು ಎಷ್ಟು ಎಂಥ ಒಳ್ಳೆ ಫ್ರೆಂಡ್ಸ್ ಆಗಿದ್ದು ಅಂತ ಗೊತ್ತಾ? ನೀನು ಹೇಳ್ಕೊಟ್ಟಂಥ ಮಾತುಗಳು ಕೇಳಿ ಕೇಳಿ ವಿನಯ್ ಜೊತೆ ಸುಮ್ಮನೆ ನಾನು ಅನ್ಯಾಯವಾಗಿ ಜಗಳ ಆಡಿದೆ. ಇವತ್ತಿಗೂ ಅಷ್ಟೇ, ನಾಳೆಗೆ ಬೆಳಗ್ಗೆಗೆ ಟಾಸ್ಕ್ ಬರಲಿ, ಇಲ್ಲ ಇವತ್ತೇ ಟಾಸ್ಕ್ ಬರಲಿ, ನಾನು ಅವನು ಜಗಳ ಆಡ್ತೀವಿ. ಮತ್ತೆ ನಾಡಿದ್ದು ಬೆಳಗ್ಗೆ ನಾವಿಬ್ಬರು ಒಂದಾಗ್ತೀವಿ. ಅದು ನಮ್ಮಿಬ್ಬರ ಮಧ್ಯೆ ಇರೋಂಥ ಫ್ರೆಂಡ್ಶಿಪ್ ಆ್ಯಂಡ್ ಬಾಂಡಿಂಗು. ಅದು ಫ್ರೆಂಡ್ಶಿಪ್ನು ಕೂಡ ನಾವು ಹಾಳು ಮಾಡ್ಕೊಂಡು ನಿನ್ನಿಂದ ಎಲ್ಲದನ್ನೂ ಕೂಡ ಹಾಳು ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಸಾಕಷ್ಟು ವಿನಯ್ ಪರವಾಗಿ ಮಾತಾಡಿ ಸಂಗೀತ ವಿರುದ್ಧವಾಗಿ ಕಾರ್ತಿಕ್ ಮಾತಾಡಿದ್ದಾನೆ. ಅದಕ್ಕೆ ಸಂಗೀತಗೆ ಫುಲ್ ಉರಿ ಕಿತ್ಕೊಳ್ಳುತ್ತೆ. ನಿಂತರ ಬಕೆಟ್ ಇಟ್ಕೊಂಡಂತೂ ನಾನು ಜೀವನ ಮಾಡಲ್ಲ, ಸಂಗೀತ ಇಲ್ಲಾಂದರೆ ನೀನು ಝೀರೋ ಅಂತ ಯಾರೋ ಹೇಳಿದ್ರಲ್ಲ, ನೀನು ಝೀರೋನ ಯಾವತ್ತಿದ್ರು ಅಂತ ಹೇಳಿ ಹೇಳಿದಾಗ ಇನ್ನೊಂದು ವಾರದಲ್ಲಿ ಗೊತ್ತಾಗುತ್ತೆ ಯಾರು ಝೀರೋ ಯಾರು ಹೀರೋ ಅಂತ ಗೊತ್ತಾಯ್ತಲ್ಲ ಅಂತ ಹೇಳಿ ಕಾರ್ತಿಕ್ ಎಚ್ಚರಿಸ್ತಿದ್ದಾನೆ ಸಂಗೀತಗೆ ಅಂತಲೇ ಹೇಳ್ಬೋದು.